Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ Ramdurg ತಾಲೂಕಿನ ಚಿಲಮೂರು ಗ್ರಾಮದಲ್ಲಿ ಪಾಂಡುರಂಗನ ಜಾತ್ರಾ ನಿಮಿತ್ತವಾಗಿ ಆಯೋಜಿಸಲಾಗಿದ್ದ ಕಲ್ಲು ಜಗ್ಗುವ ಸ್ಪರ್ಧೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿದ ವಿಜಯ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯಕ್ ಮಾತನಾಡುತ್ತಾ, ಗ್ರಾಮೀಣ ಕಲೆಗಳು ನಶಿಸಿ ಹೋಗುತ್ತಿವೆ, ಯುವಕರು ಇಂತಹ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಬೇಕು. ಅದರಂತೆ ವಿಜಯ ಸೇನೆ ತಾಲೂಕಿನಾದ್ಯಂತ ಜನಸೇವೆ ಮಾಡುತ್ತಿದೆ. ಅದೇ ರೀತಿಯಲ್ಲಿ ಯುವಕರು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು. ಇದು ಬಡ ರೈತರು ಬಡವರಿಗಾಗಿ ಸೇವೆ ಸಲ್ಲಿಸಬೇಕು, ಸಾಮಾಜಿಕವಾಗಿ ದುಡಿಯಬೇಕು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಪಾಂಡು ಕಲ್ಲೇಶ್ನವರ್, ಸತ್ಯಪ್ಪ ಕಲ್ಲೇಶ್ನವರ್, ಕಾಶಪ್ಪ ಹಾದಿಮನಿ, ವಿಠಲ್ ಹಾದಿಮನಿ, ಕಲ್ಲಪ್ಪ ಕಲ್ಲೇಶ್ನವರ್, ಸಿದ್ದಪ್ಪ ಬಿಲ್ಕಂಚಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇನ್ನು ಕಲ್ಲು ಜಗ್ಗುವ ಸ್ಪರ್ಧೆಗೆ ಬೇರೆ ಬೇರೆ ಊರುಗಳಿಂದ ಇಪ್ಪತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಸುಮಾರು ಐವತ್ತು ಅಡಿಗಳಿಗಿಂತ ಹೆಚ್ಚು ದೂರ ಕ್ರಮಿಸಿ ಜೈಬೇರಿ ಬಾರಿಸಿದರು.